ಶ್ರೀ ಗುರುಭ್ಯೋ ನಮಃ.
ಇರ್ಲಿ ಇರ್ಲಿ, ನಾ ಶುರು ಮಾಡ್ಬಿಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಯಿ ಸ್ಥಿತೋ ಮತಂಗೇಶು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋ ವಾಕ್ ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್.
ಆಚಾರ್ಯ ವಿಡಿಯೋ.
ತತ್ರ ತತ್ರ ಸ್ಥಿತೋ ವಿಷ್ಣುಃ ತತ್ರ ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿಃ ಕುರುತೆ ಸರ್ವಮಂಜಸ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಶ್ರೀಮದಾನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸತ್ಯನಾಥ ತೀರ್ಥ ಗುರುಭ್ಯೋ ನಮಃ. ಶ್ರೀ ಸತ್ಯಪ್ರಮೋದ ತೀರ್ಥ ಗುರುಭ್ಯೋ ನಮಃ. ಶ್ರೀ ಸತ್ಯಾತ್ಮ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಮಧ್ವನವಮಿ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮ್ಮೆಲ್ಲರ ಅಜ್ಞಾನದ ಕಣ್ಣುಗಳಿಗೆ ಅದೃಶ್ಯರಾಗಿ ತಮ್ಮ ಗುರುಗಳಾದಂತಹ ಭಗವಾನ್ ವೇದವ್ಯಾಸ ದೇವರ ಸನ್ನಿಧಾನವಾದ ಉತ್ತರ ಬದರಿ ಕ್ಷೇತ್ರಕ್ಕೆ ಯಾತ್ರೆಗೈದ ಪರಮ ಪವಿತ್ರವಾದ ದಿನ. ಇಂತಹ ಪರಮ ಅಪರೂಪದ ದಿನದಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾತ್ಮರು, ಜ್ಞಾನಿಗಳು, ಅವರ ಜೀವನದ ಒಂದು ವಿಶೇಷವಾದ ಚರ್ಯಗಳೇ ನಮಗೆ ಸಂದೇಶ ರೂಪವಾಗಿ ತೋರ್ತವೆ. ಆಚಾರ್ಯರು ಇವತ್ತು ನವಮಿ ತಿಥಿ, ನವಮಿ ತಿಥಿಯಂದು ಅವರು ನಮ್ಮೆಲ್ಲರ ಕಣ್ಣಿಗಳಿಗೆ ಅದೃಶ್ಯರಾಗಿ ಹೋದರು. ಅರ್ಥಾತ್ ಕೆಲವರ ಅಭಿಪ್ರಾಯ ಹೀಗಿದೆ, ಆಚಾರ್ಯರು ಅದೃಶ್ಯರಾಗಿ ಹೋದ್ರು ಅಂತಂತ ನಾವು ಈ ಮಧ್ವನವಮಿಯ ಆಚರಣೆಯ ಹೊರತು ಉಳಿದ ಯತಿಗಳಂತೆ ಅವರ ಆರಾಧನೆ ಎನ್ನುವ ಅರ್ಥದಲ್ಲಿ ಅಲ್ಲ. ಯಾಕೆ ಅಂದ್ರೆ ಯಾರಿಗೆ ಆರಾಧನೆ ಅಂತಂದ್ರೆ ಯಾರು ದೇಹ ಬಿಡ್ತಾರೆ ಅಂಥವರಿಗೆ ಆರಾಧನೆ ಇತ್ಯಾದಿಗಳನ್ನ ಮಾಡುವ ಪ್ರಸಂಗ ಇದೆ ಯತಿಗಳಿಗೆ, ಸನ್ಯಾಸಿಗಳಿಗೆ. ಆದರೆ ಜೀವೋತ್ತಮರಾದಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಇವು ಯಾವುವೂ ಇಲ್ಲ. ಕೇವಲ ನಮ್ಮ ಕಣ್ಣಿನಿಂದ ಅದೃಶ್ಯರಾಗಿ ಉತ್ತರ ಬದರಿ ಕ್ಷೇತ್ರಕ್ಕೆ ಪ್ರಯಾಣ ಮಾಡಿದ್ದು ಅನ್ನುವ ವಿಶೇಷ ದಿನ ಇವತ್ತು. ಆಗಲೇ ಹೇಳಿದ ಹಾಗೆ ನವಮಿ, ನವಮ ಅಂದರೆ ಸಂಸ್ಕೃತ, ಅದು ಕನ್ನಡದಲ್ಲಿ ಒಂಬತ್ತು ಅಂತ ಆಗತ್ತೆ. ಯಾವ ಗುರುಗಳು ದೇವರಲ್ಲಿ ನಮಗೆ ವಿಶೇಷವಾದ ಭಕ್ತಿಯನ್ನ ಹುಟ್ಟಿಸಿ ದೇವರಲ್ಲಿ ಗುರುಗಳಲ್ಲಿ ನಮಗೆ ಅನುಗ್ರಹವನ್ನ ಪ್ರಾರ್ಥನೆ ಮಾಡಿದ್ದಕ್ಕಾಗಿಯೇನೆ ನವವಿಧ ಭಕ್ತಿಯಿಂದ ಪೂರಿತವಾದಂತಹ ಶ್ರೇಷ್ಠವಾದ ಸಾಧನೆಗಳೇ ಇದು ಅತ್ಯಂತ ವಿಹಿತವಾದ ಸಾಧನೆ ಅನ್ನುವ ಉದ್ದೇಶವನ್ನ ಜಗತ್ತಿಗೆ ಸಂದೇಶವನ್ನ ಕೊಡ್ತಾ ಆಚಾರ್ಯರು ನವಮಿ ತಿಥಿಯಂದೇ ಪ್ರಾಯಶಃ ಅವರು ಆರಿಸಿಕೊಂಡ್ರೋ ಏನೋ. ಇನ್ನೊಂದು ದೊಡ್ಡ ಹೆಗ್ಗಳಿಕೆ ಏನು ಅಂತಂದ್ರೆ, ಯಾವ ಆಚಾರ್ಯರ ಬಗ್ಗೆ ಅಪೌರುಷೇಯವಾದ ವೇದ ನಮಗೆ ಹೇಳೋ ಕೊಡೋದಿಲ್ಲ. ಆದರೆ ನಮ್ಮ ಜಗದ್ಗುರುಗಳಾದಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರನ್ನ ವೇದಗಳು ಅನೇಕ ಬಾರಿ ಅನೇಕ ವಿಷಯಗಳಲ್ಲಿ ಅದನ್ನ ಕೊಂಡಾಡಿದ್ದು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಅಂತಹ ಜಗದ್ಗುರುಗಳಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮೋಕ್ಷಶಾಸ್ತ್ರವನ್ನ ನಮ್ಮಂತಹ ಅಜ್ಞಾನಿಗಳಿಗೂ ಕೈ ಹಿಡಿದು ಮೋಕ್ಷಶಾಸ್ತ್ರವನ್ನ ಉಪದೇಶ ಮಾಡಿಕೊಂಡು ನಮ್ಮ ನಮ್ಮ ಗುರುತನ್ನ ನಮಗೆ ಗುರುತಿಸಿಕೊಡುವಂತೆ ಮಾಡಿದಂತಹ ಜಗದ್ಗುರುಗಳು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಮಹಾನುಭಾವರ ಒಂದು ವಿಶೇಷವಾದ ಈ ದಿನ, ಮಹಾಮೂರ್ಖತನದ ಮಾತಿದು. ಅವರ ಒಂದು ದಿನಕ್ಕಾಗಿ ಅವರ ಸ್ಮರಣೆಯನ್ನ ಮಾಡೋದು ಅನ್ನುವುದು ಸರ್ವಥಾ ಅಲ್ಲ. ಅವರನ್ನ ಅಹರ್ನಿಶವಾಗಿ ಕ್ಷಣ ಕ್ಷಣಕ್ಕೂ ಕೂಡ ಅವರ ಸ್ಮರಣೆ, ಒಂದು ಬಾರಿ ಸ್ಮರಣೆ ಸಾಲದೆ ಆನಂದ ತೀರ್ಥರ ಪೂರ್ಣಪ್ರಜ್ಞರ ಸರ್ವಜ್ಞರಾಯರ ಒಂದು ಬಾರಿ ಸ್ಮರಣೆ ಸಾಲದೆ, ವರ್ಷಕ್ಕೊಮ್ಮೆ ಮಾಡುವ ಸ್ಮರಣೆ ಅಲ್ಲ ಇದು, ಉಸಿರುಸಿರಿಗೂ ಅವರ ಸ್ಮರಣೆ ನಮಗೆ ವಿಹಿತವಾಗಿ ಇರಬೇಕು. ಅಂತಹ ಗುರುಗಳ ಒಂದು ವಿಶೇಷವಾದ ಚಿಂತನೆ ಅದನ್ನ ಶ್ರೀಮನ್ ನಾರಾಯಣ ಪಂಡಿತಾಚಾರ್ಯರು ಅತ್ಯಂತ ವಿಶದವಾಗಿ ಸುಮಧ್ವ ವಿಜಯ ಎನ್ನುವ ಮಹಾಕಾವ್ಯ ಐತಿಹಾಸಿಕ ಗ್ರಂಥದಲ್ಲಿ ಅದನ್ನ ಶೇಖರಿಸಿ ಇಟ್ಟಿದ್ದಾರೆ. ಆಚಾರ್ಯರ ದೊಡ್ಡ ಭಾಗ್ಯ, ಸ್ವಯಂ ಶ್ರೀಮದ್ ಆಚಾರ್ಯರ ಚರ್ಯಗಳನ್ನೆಲ್ಲವನ್ನ ನೋಡಿ ಅವರು ಅದನ್ನ ದಾಖಲೆಯನ್ನ ಮಾಡಿ ಇಟ್ಟಿದ್ದಾರೆ. ಅಂತಹ ಅಪರೂಪದ ಗ್ರಂಥ ಅದು ಸುಮಧ್ವ ವಿಜಯ. ಕಳೆದ ಕೆಲವು ದಿನಗಳಿಂದ ನಮ್ಮ Shruteesha Seva ಸಮಿತಿಯ ಎಲ್ಲ ವಿದ್ವಾಂಸರು ಅದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಅದರ ಪ್ರವಚನವನ್ನ ನಿರ್ವಹ ನಿವರ ವಿಶೇಷವಾಗಿ ಅದನ್ನ ನಿಭಾಯಿಸಿಕೊಂಡು ಅದರಲ್ಲಿ ವಿಶೇಷವಾದ ಚಿಂತನೆಯನ್ನ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ಎಲ್ಲ ವಿದ್ವಾಂಸರಿಗೂ ಕೂಡ ದೇವರು ಗುರುಗಳು ವಿಶೇಷವಾಗಿ ಅನುಗ್ರಹವನ್ನ ಮಾಡಲಿ ಅಂತ ಹೇಳ್ತಾ, ಈ ಕಳೆದ ಈ ನಾಲ್ಕೈದು ದಿನಗಳಿಂದ ನಡೆದ ಈ ಪ್ರವಚನದ ವಿಚಾರವನ್ನ ಅಸ್ಮದ್ ಗುರುವಂತರ್ಗತ ವೇದೇಶ ತೀರ್ಥ ಗುರುವಂತರ್ಗತ ಮಾಧವ ತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣದೇವರ ಅಂತರ್ಯಾಮಿಯಾದಂತಹ ಜಗಜ್ಜನನಿಯಾದ ಲಕ್ಷ್ಮಿಯಿಂದ ವಿಶೇಷವಾಗಿ ಅಹರ್ನಿಶವಾಗಿ ಸ್ತುತ್ಯನಾದಂತಹ ಆ ಅಂಬ್ರಣೀಪತಿ ವೇದವ್ಯಾಸನಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಶ್ರೀಕೃಷ್ಣಾರ್ಪಣ ಮತ್ತು ಹರಯೇ ನಮಃ.
ಈ ಒಂದು ಪ್ರಾರ್ಥನೆ ಆಚಾರ್ಯರಿಗೆ ನಾವು ಬೇಡಿಕೊಂಡಿದ್ದು ಒಂದು, ಆದರೆ ನಮ್ಮ ಒಂದು ಅನೇಕ ವಿಧವಾದಂತಹ ಆ ವಿಚಾರಗಳಿಂದ ನಾವು ಆ ಎಡವಿದ್ದೇವೆ, ಸಮಯದಲ್ಲಿ ಏನೋ ವ್ಯತ್ಯಾಸ ಆಯಿತು. ಆದರೆ ಅನುಗ್ರಹ ಮಾಡಿ ನಮ್ಮ ಆಚಾರ್ಯರು, ನಮ್ಮ ಗುರುವದ್ ಗುರುಪುತ್ರಸ್ತು ಅಂತಹ ನಮ್ಮ ಗುರುಗಳು ಮತ್ತು ಗುರುಪುತ್ರರಾಗಿರುವಂತಹ ಪಂಡಿತ ಸರ್ವೇಶಾಚಾರ್ಯರು ಈ ಒಂದು ಮಂಗಳ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು Shruteesha Seva samiti ಚಾರಿಟೇಬಲ್ ಟ್ರಸ್ಟಿನ ವತಿಯಿಂದ ನಡೆದ ಏನು ಒಂದು ಪ್ರವಚನ ಮಾಲಿಕೆ ಇತ್ತು ಆರು ದಿವಸ, ಇವತ್ತು ಏಳನೇ ದಿವಸ ಅದರ ಒಂದು ಮಂಗಳ ಮಹೋತ್ಸವವನ್ನು ನಿಜವಾಗಲೂ ಕೂಡ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಅನಂತಾನಂತ ನಮನಗಳನ್ನು ಸಲ್ಲಿಸುತ್ತಾ, ಆರು ದಿವಸ ಪ್ರವಚನ ಮಾಡಿರುವಂತಹ ಎಲ್ಲ ವಿದ್ವಾಂಸರುಗಳು ಆ ಈ ಪ್ರಸ್ತುತ ಆಚಾರ್ಯರ ಹತ್ರನೇ ಸುಧಾಂತವನ್ನು ಅಧ್ಯಯನ ಮಾಡಿ ಮಂಗಳ ಮಾಡಿದಂತಹ ಆ ಎಲ್ಲ ವಿದ್ವಾಂಸರುಗಳು ಆಚಾರ್ಯರ ಶಿಷ್ಯರೇ. ಅಂಥವರ ಒಂದು ಮಂಗಳವನ್ನು ಗುರುಗಳ ದ್ವಾರ ಉನ್ನತ ಪ್ರಾರ್ಥಿತಾ ಶೇಷ ಸಂಸಾಧಕಂ ಅಂತ ಹೇಳಿದಂತೆ ಆ ಗುರುಗಳ ದ್ವಾರ ಸಮರ್ಪಣೆ ಆಗಿರುವಂತಹದ್ದು ನಮ್ಮ ಒಂದು ದೊಡ್ಡ ಭಾಗ್ಯ. ಅಂತಹ ಒಂದು ಗುರುಗಳ ಮಹಿಮೆಯನ್ನು ತಿಳಿಸಿಕೊಟ್ಟಂತಹ ಆಚಾರ್ಯರಿಗೆ ಅನಂತಾನಂತ ನಮನಗಳನ್ನು ಸಲ್ಲಿಸುತ್ತಾ, ಆಚಾರ್ಯರಿಗೆ ನಮ್ಮ Shruteesha Seva samiti ವತಿಯಿಂದ ನಡೆಯುವಂತಹ ಪ್ರತಿಯೊಂದು ಕಾರ್ಯಗಳಿಗೆ ಆಚಾರ್ಯರು ಪಾಪ ಪೂರ್ಣವಾಗಿ ನಮ್ಮ ಮೇಲೆ ಸಹಕಾರ ಮಾಡಿ ನಮಗೆ ಸಂಪೂರ್ಣವಾಗಿ ಸಹಾಯಕರಾಗಿದ್ದಾರೆ. ಆದರೆ ನಾವೇ ಅವರನ್ನ ತಲುಪಲಿಕ್ಕೆ ಹಿಂದ ಮುಂದ ಮಾಡ್ತಾ ಇದ್ದೇವೆ. ಅದು ನಮ್ಮ ಒಂದು ಅಪರಾಧ, ಅದನ್ನು ದಯವಿಟ್ಟು ಕ್ಷಮಿಸಬೇಕು ಅಂತ ಆಚಾರ್ಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಆ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಆಚಾರ್ಯರಿಗೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.